12ನೇ ಶತಮಾನ ಈ ನೆಲದ ಇತಿಹಾಸದಲ್ಲಿ ಒಂದು ಅಭೂತಪೂರ್ವ ಕ್ಷಣ. ಕ್ರಿಸ್ತ ಶಕ 1215ರಲ್ಲಿ ಬ್ರಿಟಿಷ್ ಮ್ಯಾಗ್ನಾ ಕಾರ್ಟಾ ಅಂತ ಬಂತು. ಬ್ರಿಟಿಷ್ ಮ್ಯಾಗ್ನಾ ಕಾರ್ಟಾ ಅಂದ್ರೆ ಬ್ರಿಟಿಷ್ ಸಂವಿಧಾನಕ್ಕೆ ಸಂವಿಧಾನಗಳ ತಾಯಿ ಅಂತ ಕರೀತಾರೆ. ಬ್ರಿಟಿಷ್ ಮ್ಯಾಗ್ನಾ ಕಾರ್ಟಾ ಅಂದ್ರೆ ಅಲ್ಲಿ ಅರಸೊತ್ತಿಗೆ ಇತ್ತು. ಅಲ್ಲಿ ಪ್ರಜಾಪ್ರಭುತ್ವ, ವ್ಯಕ್ತಿಗಳ ಹಕ್ಕುಗಳ ಬಗ್ಗೆ ಮೊಟ್ಟ ಮೊದಲು ಚರ್ಚೆ ಆಯಿತು. ಅದಕ್ಕೆ ಬ್ರಿಟಿಷ್ ಮ್ಯಾಗ್ನಾ ಕಾರ್ಟಾ ಅಂತಾರೆ. ಅದು 1215ರಲ್ಲಿ ಬಂತು. ಆಶ್ಚರ್ಯ ಅಂದ್ರೆ ಅದಕ್ಕಿಂತ ಒಂದು ಶತಮಾನಗಳ ಮುಂಚೆ ಭಾರತದಲ್ಲಿ, ವಿಶೇಷವಾಗಿ ಕನ್ನಡದ ಮಣ್ಣಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ the first religious parliament of this world, ಜಗತ್ತಿನ ಮೊಟ್ಟ ಮೊದಲ ಸಂವಿಧಾನ ರಚನೆಯಾಯಿತು. ಎಂತೆಂಥವರಲ್ಲೆಲ್ಲ ಬಂದರು. ಇವತ್ತು ನಾವು ಇಂಟರ್ನೆಟ್ಟು, ಫೇಸ್ಬುಕ್ಕು, ಗೂಗಲ್ಲು ಇನ್ನೊಂದು ಹೇಳ್ತೀವಿ. ಯಾವುದೇ ಮಾಧ್ಯಮಗಳು ಇಲ್ಲದ ಕಾಲದಲ್ಲಿ ಬಸವಣ್ಣ ಅಫ್ಘಾನಿಸ್ತಾನಕ್ಕೂ ಮುಟ್ಟಿದ್ದ. ಅಫ್ಘಾನಿಸ್ತಾನದಿಂದ ಮರುಳು ಶಂಕರ ದೇವರು ಕಲ್ಯಾಣಕ್ಕೂ ಬಂದ. ಕಾಶ್ಮೀರದ ಮಹಾದೇವ ಗೋಪಾಲ ಕಲ್ಯಾಣಕ್ಕೆ ಬಂದಿದ್ದ. ಗುಜರಾತದ ಆದಯ ಬಂದಿದ್ದ. ಕಾಶಿಯ ಶಿವಲಿಂಗದ ಮಂಚಣ್ಣ ಬಂದಿದ್ದ. ಒಬ್ರೇ ಇಬ್ರೇ ಹೆಸರು ಹೇಳುವುದೇನು, ಕಲ್ಯಾಣ ಅಂದ್ರೆ ಕಲ್ಯಾಣ ಅಷ್ಟೆ. ಬಸವಣ್ಣನವರ ದೃಷ್ಟಿಯಲ್ಲಿ ಕಲ್ಯಾಣ ಅನ್ನೋದು it was not a village, it was a vision, it was a mission for him. ಕಲ್ಯಾಣ ಅನ್ನೋದು ಒಂದು ದೂರದೃಷ್ಟಿತ್ವ ಆಗಿತ್ತು ಅವರ ದೃಷ್ಟಿ. ನಮ್ಮ ಕಲ್ಯಾಣಕ್ಕೂ ಅವರ ಕಲ್ಯಾಣಕ್ಕೂ ಬಹಳ ವ್ಯತ್ಯಾಸ ಇದೆ. ಬಸವಣ್ಣನ ದೃಷ್ಟಿಯಲ್ಲಿ ಕಲ್ಯಾಣ ಅಂದ್ರೆ ಅದು ಆತ್ಮ ಕಲ್ಯಾಣ, ಸಮಾಜ ಕಲ್ಯಾಣ, ವಿಶ್ವ ಕಲ್ಯಾಣ. ನಮ್ಮ ದೃಷ್ಟಿಯಲ್ಲಿ ಕಲ್ಯಾಣ ಅಂದ್ರೆ ಏನು ಅಂದ್ರೆ, ನೀವು ಮಠಕ್ಕೆ ಬರ್ತಾರೆ, ಮಠಕ್ಕೆ ಬಂದು ಗುರುಗಳ ಹತ್ರ ನಮಸ್ಕಾರ ಮಾಡಿ ಅವ್ರು ಹೇಳೋದೇನಂದ್ರೆ, ಯಪ್ಪ ಮಗನಿಗೆ ಕಲ್ಯಾಣ ಆಗು. ಕಲ್ಯಾಣ ಅಂದ್ರೆ ಮದುವೆ ಆಗ್ಬೇಕಂತ ಅಷ್ಟ ನಮ್ಮ ದೃಷ್ಟಿ. ಯಪ್ಪ ನಮ್ಮ ಮಗನಿಗೆ ಕಲ್ಯಾಣ ಆಗ್ಬೇಕು, ಕಲ್ಯಾಣ ಆಗ್ಬೇಕು ಅಂದ್ರೆ ಮದುವೆ ಆಗ್ಬೇಕಂತ ನಮ್ಮ ದೃಷ್ಟಿಯಲ್ಲಿ. ಯಾರೋ ಒಬ್ಬ ಹೆಣ್ಮಗಳು ಬಂದು ಹೇಳದಂತ ಗುರುಗಳಿಗೆ, ಯಪ್ಪ ಮಗನಿಗೆ ಆಶೀರ್ವಾದ ಮಾಡಿ. ಏನ್ ಆಶೀರ್ವಾದ ಮಾಡ್ಲಿ ಅಂತ ಕೇಳಿದ್ರು ಅವ್ರ ಗುರುಗಳು. ಅವಾಗ ಆ ಎಮ್ಮ ಹೇಳ್ದ, ಏನಿಲ್ಲ, ಮಗನಿಗೆ ಮದುವೆಯಾಗಿ ಸುಖವಾಗಿರುವಂಗ ಆಶೀರ್ವಾದ. ಅವ್ರ ಗುರುಗಳಂದ್ರೆ ಇದು ಸಾಧ್ಯ ಇಲ್ಲ, ಮದುವೆ ಆಗಿ ಸುಖವಾಗಿರುವಂಗ ಎರಡು ಕೂಡಿ ಮಾಡಕ್ ಆಗೋದಿಲ್ಲ. ಮದುವೆ ಆಗ್ಲಂತರ ಒಂದು ಮಾಡ್ತೀನಿ, ಇಲ್ಲ ಸುಖವಾಗಿರ್ಲಂತರ ಒಂದು ಮಾಡ್ತೀನಿ. ಎರಡು ಕೂಡಿ ಮಾಡಂದ್ರೆ ಆಗೋದಿಲ್ಲ, ಅದು ಆಗಕ್ಕೂ ಸಾಧ್ಯ ಇಲ್ಲ ಅದು.
ನೀವು ಇದು ಶಬ್ದ ಕೇಳಿರಿ, ಈ ಮದುವೆ ಐತಲ್ಲ, ಮದುವೆಗೆ ಇಂಗ್ಲಿಷ್ನಾಗ ಏನಂತಾರೆ? wedding ಅಂತ. ಇನ್ನೊಂದು ಶಬ್ದ ಐತಿ ಕೇಳಿರಿಲ್ಲ, welding ಅಂತ ಒಂದೈತಿ. ಈ ವೆಡ್ಡಿಂಗಿಗೂ ವೆಲ್ಡಿಂಗಿಗೂ ಏನ್ ವ್ಯತ್ಯಾಸ ಅಂದ್ರ, ಈ ವೆಲ್ಡಿಂಗಿನಾಗ ಮೊದಲು ಕಿಡಿ ಹಾರ್ತೈತಿ, ಆಮೇಲೆ ಕೂಡ್ತಾವ. ಈ ವೆಡ್ಡಿಂಗಿನಾಗ ಮೊದಲು ಕೂಡ್ತಾವ, ಆಮೇಲೆ ಕಿಡಿ ಹಾರಕ್ ಶುರು ಆಗ್ತೈತಿ. ಯಾವ ಕೂಡ್ಯಾವ? ಏನು ಮದುವೆ ಆಗಿ ಹೊಸ್ದಾಗಿರೋದು ಚಲೋ ಇರ್ತೈತಿ. ಆಮೇಲೆ ಹೆಣ್ಮಗಳು ತವ್ರ ಮನೆಗೆ ಹೋಗಿದ್ಲು, ಹೋಗಿ ಅಲ್ಲಿಂದ ಬೈಯಕ್ ಶುರು ಮಾಡೋದು ಗಂಡ. ಹೋಗಿ ಯಜಮಾನ್ ಅಂದವ, ಅಲ್ಲ ಅಲ್ಲಿಗೆ ಹೋಗಿ ಎಲ್ಲ ಸುಮ್ಮನೆ ಇರಬಾರ್ದ, ಈಗ ಯಾಕೆ ಬೈಯಾಕತ್ತೀನಿ, ಇಲ್ಲರೇ ಬಿಟ್ಟು ಬಿಡು ಅಂತ. ಅಲ್ಲಿ ನಿಮ್ ಮನೆಗೆ ಹೋದ್ರೂ ಬೈಯಾಕತ್ತಿ ಇಲ್ಲ ನನಗ, ಇಲ್ಲಂತೂ ಬೈತಿದ್ದಿ ಪ್ರಶ್ನೆ ಇಲ್ಲ, ನಿಮ್ ಮನೆಗೆ ತವ್ರ ಮನ್ಯಾಗದಿ ಅಲ್ಲಿಂದರ ಬೈಯೋದ್ ಬಿಡ್ಬೇಕಲ್ಲ ನನಗೆ. ಅವಾಗ ಅವ್ರಂದ, ಇದು ವರ್ಕ್ ಫ್ರಮ್ ಹೋಮ್ ಐತ್ರಿ ಇದು ಅಂದ್ರ. ಅಂದ್ರೆ ನಮ್ಮ ದೃಷ್ಟಿಯಲ್ಲಿ ಮದುವೆ ಕಲ್ಯಾಣ ಅಂದ್ರೆ ಮದುವೆ ಅಷ್ಟೇ. ಆದ್ರೆ ಬಸವಣ್ಣನ ದೃಷ್ಟಿಯಲ್ಲಿ ಕಲ್ಯಾಣ ಅನ್ನುವ ಕಲ್ಪನೆ ಬಹಳ ದೊಡ್ಡದಿತ್ತು. ನಾವು ಒಂದೇ ಒಂದು ಸಣ್ಣ ಘಟನೆಯನ್ನ ನಿಮಗೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಾನು ಬಹಳಷ್ಟು ಸಮಯ ನಿಮಗೆ ತೆಗೆದುಕೊಳ್ಳೋದಿಲ್ಲ. ಒಂದು ಘಟನೆ ನಡೀತು. ಸಂಬೋಳಿ ನಾಗಣ್ಣ ಅಂತ ಒಂದು ಹುಡುಗ. ಆಗಿನ ಕಾಲದಲ್ಲಿ ಏನಿತ್ತು ಅಂದ್ರೆ, ಅಸ್ಪೃಶ್ಯರ ಹುಡುಗ ಊರಾಗ ಬರಬಾರ್ದು, ಬರಬೇಕಾದ್ರೂ ಹಿಂದೆ ಕಸಬರಿಗೆ ಕಟ್ಕೊಂಡ್ ಬರ್ಬೇಕು, ಊರಿನ ಬಾವಿಗಳನ್ನು ಮುಟ್ಟಬಾರ್ದು, ನೀರನ್ನು ಮುಟ್ಟಬಾರ್ದು. ಒಂದು ಸಂಬೋಳಿ ನಾಗಣ್ಣ ಅನ್ನುವಂಥ ಅಸ್ಪೃಶ್ಯರ ಹುಡುಗ ಊರಾಗ ಬಂತು, ನೀರು ಮುಟ್ತು. ಊರಿನ ಜನ ಅವನಿಗೆ ಹೊಡೆದ್ರು. ಯಾಕೆ ಹೊಡೆದ್ರು ಅಂದ್ರೆ, ನೀರು ಮುಟ್ಟೈತಿ, ಊರಾಗ ಬಂದೈತಿ ಹುಡುಗ. ಯುವಕ ಸಂಬೋಳಿ ನಾಗಣ್ಣ. ಅವನಿಗೆ ಹೆಂಗ್ ಹೊಡೆದ್ರು ಅಂದ್ರ, ಕಲ್ಲು ತಗೊಂಡು ಬಡಗಿ ತಗೊಂಡು ದೂರ ಹೊಡೆದು ಹೊಡೆದ ಮೇಲೆ ಆ ಹುಡುಗ ಎಲ್ಲೋ ರಸ್ತೆಯಲ್ಲಿ ಬಿದ್ದಿತ್ತು. ಕಣ್ಣು ಇಷ್ಟು ಬಾತಿತ್ತು, ಮುಖ ಬಾತಿತ್ತು, ಕಣ್ಣು ಬಾತಿತ್ತು, ಎಲ್ಲೋ ದೂರ ನೆರಳುತ್ತಾ ಬಿದ್ದಿತ್ತು ಹುಡುಗ. ಆ ದಾರಿ ಹಿಡ್ಕೊಂಡು ಹೋಗಿ ಒಬ್ಬ ವ್ಯಕ್ತಿ ಆ ಹುಡುಗನನ್ನ ಪ್ರೀತಿಯಿಂದ ಎಬ್ಬಿಸ್, ಮುಖ ಬಾತೈತಿ, ಹೊಡೆದಿದ್ದ ಕಣ್ಣು ಬಾತೈತಿ, ಕಣ್ಣು ಕಾಣ್ತಿರ್ಲಿಲ್ಲ. ಯಾರೋ ಒಬ್ಬ ವ್ಯಕ್ತಿ ಎತ್ತದ ತಕ್ಷಣನೇ ಆ ಹುಡುಗ ಸಂಬೋಳಿ ನಾಗಣ್ಣ ಅಂತಾನೆ, ಶಿವ ಶಿವ ಬಸವಣ್ಣ ಬಸವ ತಂದೆ ಅಂದ. ಎತ್ತದವರು ಬಸವಣ್ಣ ಅವರಿದ್ರು. ಬಸವಣ್ಣ ಸಂಬೋಳಿ ನಾಗಣ್ಣನಿಗೆ ಕೇಳ್ತಾನಲ್ಲ, ಈ ಜನ ನಿನಗೆ ಹಿಂಗ್ ಹೊಡೆದಾರ, ಮುಖ ಬಾತೈತಿ, ಕಣ್ಣು ಬಾತೈತಿ, ಕಾಣುವಲ್ದು, ನಾನಾ ನಿನಗ ಮ್ಯಾಲ ಎತ್ತೀನಿ ಅಂತ ನಿನಗೆ ಹೆಂಗ್ ಗೊತ್ತಾತಪ್ಪ ನಾಗಣ್ಣ? ಅವಾಗ ನಾಗಣ್ಣ ಅಂತಾನೆಪ್ಪ, ಕಲ್ಯಾಣ ಪಟ್ಟಣದೊಳಗೆ ಬಿದ್ದವರನ್ನ ಎತ್ತಬೇಕಾದ್ರೆ ಬಸವಣ್ಣನ ಬಿಟ್ಟರೆ ಮತ್ತ್ಯಾರು ಬರ್ತಾರೆ?